ಐಫೋನ್ 16 ಲಾಂಚ್ ಆಗಿದ್ದು ನಮ್ಮ ದೇಶದಲ್ಲಿ ಇಂದಿನಿಂದ ಐಫೋನ್ ಸಿಗಲಿದೆ. ನಮ್ಮ ದೇಶದಲ್ಲಿ ಐಫೋನ್ ಕ್ರೇಜ್ ಹೇಗಿದೆ ಅಂದರೆ, ನೂತನ ಐಫೋನ್ ನಾನೇ ಮೊದಲಿಗೆ ಖರೀದಿಸಬೇಕೆಂದು ಮುಗಿಬಿದ್ದಿರುವ ಗ್ರಾಹಕರು ಆಪಲ್ ಸ್ಟೋರ್ನತ್ತ ನುಗ್ಗುತ್ತಿದ್ದು, ಭಾರಿ ಜನರು ಸೇರಿರುವ ವಿಡಿಯೋ ಹರಿದಾಡುತ್ತಿದೆ. ಆಪಲ್ ಫೋನ್ನ ನೂತನ ಸೀರೀಸ್ ಐಫೋನ್ 16 ಬಿಡುಗಡೆಯಾಗಿದೆ. ಐಫೋನ್ 16 ಸರಣಿಯ ಬೆಲೆ ಮೂಲ ಮಾದರಿಯ ಬೆಲೆಗೆ 79,900 ರೂಪಾಯಿ ಇದ್ದು, ಐಫೋನ್ 16 ಪ್ರೋ ಬೆಲೆಯು 1,19,900 ರೂಪಾಯಿಗಳಿಂದ ಪ್ರಾರಂಭವಾಗುತ್ತದೆ. ಇಷ್ಟು ಹಣ ಕೊಟ್ಟು ಮೊಬೈಲ್ ತೆಗೆದುಕೊಳ್ಳಲು ಜನರು ಕ್ಯೂನಲ್ಲಿ ನಿಂತಿದ್ದಾರೆ. ಭಾರತದ ಮೊದಲ ಆಪಲ್ ಸ್ಟೋರ್ ಮುಂಬೈನ ಬಿಕೆಸಿಯಲ್ಲಿ ಆಪಲ್ ಸ್ಟೋರ್ನ ಹೊರಗೆ ಉದ್ದನೆಯ ಸರತಿ ಸಾಲುಗಳು ತೋರಿಸಿರುವ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಐಫೋನ್ ಎಲ್ಲಿಯವರೆಗೆ ಕ್ರೇಜ್ ಇದೆ ಎಂದರೆ, ಮೊಬೈಲ್ ತೆಗೆದುಕೊಳ್ಳಲು ಬೇರೆ ಬೇರೆ ರಾಜ್ಯಗಳಿಂದ ಮುಂಬೈಗೆ ಜನ ಆಗಮಿಸಿದ್ದಾರೆ. ಇದೇ ರೀತಿಯ ದೃಶ್ಯಗಳು ದೆಹಲಿಯ ಸಾಕೇತ್ ಆಪಲ್ ಸ್ಟೋರ್ನಲ್ಲಿ ವರದಿಯಾಗಿದೆ ಮತ್ತು ಅಲ್ಲಿ ಜನರು ಬಿಡುಗಡೆಯಾಗಿರುವ ಐಫೋನ್ನ ಹೊಸ ಸೀರೀಸ್ ಅನ್ನು ಖರೀದಿಸಲು ಅಂಗಡಿಗಳಿಗೆ ನೆರೆದಿದ್ದರು. ಅಂಗಡಿ ತೆರೆಯುವ ಮೊದಲು ಜನರು ಉದ್ದನೆಯ ಸರತಿ ಸಾಲಿನಲ್ಲಿ ನಿಂತಿರುವುದನ್ನು ವಿಡಿಯೋದಲ್ಲಿ ಕಾಣಬಹುದು. ಈ ವೈರಲ್ ವಿಡಿಯೋಗಳಿಗೆ ಜನರು ಕಾಮೆಂಟ್ ಮಾಡುತ್ತಿದ್ದು, ಆಸ್ಪತ್ರೆಯಲ್ಲಿ ಕ್ಯೂನಲ್ಲಿ ನಿಲ್ಲಲು ಆಗದೆ ಜನ ಗಲಾಟೆ ಮಾಡುತ್ತಾರೆ. ಆದರೆ ಸಾವಿರಾರು ರೂಪಾಯಿಯ ಬೆಲೆ ಬಾಳುವ ಐಫೋನ್ಗಾಗಿ ಬೆಳಗ್ಗೆನೆ ಎದ್ದು ಕ್ಯೂ ನಿಲ್ಲುತ್ತಿದ್ದಾರೆ.